ಪ್ರಣಾಮಗಳು ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ ಅಂತಾರೆ, ಆದರೆ ಅದು ನೆರವೇರುವುದು ಈ ಭೂಮಿ ಮೇಲೆ. ಅಂತಹ ಅಪರೂಪದ ಕಲ್ಯಾಣೋತ್ಸವ ಮೊನ್ನೆ ಶುಕ್ರವಾರ ಗುರು ಹಿರಿಯರ ಸಮ್ಮುಖ ಗಿಣಿಗೇರಿ ಮಠದಲ್ಲಿ ಏರ್ಪಾಡಾಗಿತ್ತು. ಬನ್ನಿ, ಆ ದಿಬ್ಬಣಕ್ಕೆ ಹೋಗಿ ಬರೋಣ.
ತಿರುವುಗಳೇ ಹಲವು. ಅದರಲ್ಲೊಂದು ಮಹತ್ವದ ತಿರುವು ಗೃಹಸ್ಥಾಶ್ರಮದ ತಿರುವು. ಅದೇ ಸ್ವರ್ಗದಲ್ಲಿ ನಿಶ್ಚಿತವಾಗುವುದೇ ಮೂರಕ್ಷರದ ಮದುವೆ. ಈ ಮದುವೆಗೆ ಪ್ರಯೋಗಶಾಲೆ ಧರಣಿಯಲ್ಲಿ ಒದಗಿ ಬರುವ ಮಾನವನ ಜೀವನ. ಒಂದೇ ಮನಸ್ಸಿನ ಎರಡು ದೇಹಗಳು ಕೂಡಿ ಬಾಳುವ ಪರಿಯೇ ಮದುವೆ ಅನ್ನಬಹುದು. ಇಲ್ಲಿ ವಿರೂಪಾಕ್ಷೇಶ್ವರ ರಾಜರಾಜೇಶ್ವರಿ ಮಾತೆ ಕಾಳಿಕಾದೇವಿಯ ಪೂರ್ಣಾನುಗ್ರಹದ ಸಂಗಮ ಹಾಗೂ ಕಾಳಹಸ್ತಾಚಾರ್ಯರ ಗುರುಬಲವು ಜೋಡಿಕೊಂಡು ಶ್ರೀಮದ್ ಆನೆಗುಂದಿ ಮಹಾಸಂಸ್ಥಾನದ ಸರಸ್ವತಿ ಪೀಠದಲ್ಲಿ ಕ್ರೋಧಿನಾಮ ಸಂವತ್ಸರದ ಚೈತ್ರಕೃಷ್ಣ ಬಿದಿಗೆ ಶುಕ್ರವಾರ ವೃಷಭ ಲಗ್ನದ ಶುಭಗಳಿಗೆ. ಇಂಥ ಮಂಗಳ ಕಾಲದಲ್ಲಿ ಕಲ್ಯಾಣೋತ್ಸವದ ಮಂಗಳವಾದ್ಯ ಮೇಳೈಸಿತ್ತು. ಎಲ್ಲೆಲ್ಲೂ ಸಡಗರ ಸಂಭ್ರಮ. ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಕೌಟುಂಬಿಕ ಮಹತ್ವ ಪಡೆದಿರುವ ಮಾನವ ಬದುಕಿನ ಪ್ರಮುಖ ಘಟ್ಟ ವಿವಾಹ. ಇದು ಇಬ್ಬರು ವ್ಯಕ್ತಿಗಳ ನಡುವಿನ ಬೆಸುಗೆ ಆಗಿರದೆ ಎರಡು ಪರಿವಾರಗಳು ಜೋಡಿಕೊಳ್ಳುವ ಸಾಂಪ್ರದಾಯಿಕ ಸಂಬಂಧವಾಗಿದೆ. ಮೂರು ಬ್ರಹ್ಮಗಂಟುಗಳ ಬೆಸುಗೆ, ನಾಲ್ಕು ಪುರುಷಾರ್ಥಗಳ ಸಹಭಾಗಿತ್ವ ಅರಿತು ಆರು ಋತುಗಳಲ್ಲಿ ಬಾಳಲು ಸಪ್ತಪದಿ ತುಳಿದು ಜನ್ಮದುದ್ದಕ್ಕೂ ಜೊತೆಯಾಗಿ ಇರಲು ಅಷ್ಟಲಕ್ಷ್ಮಿಯರ ವರವ ಕೋರುತ್ತಾರೆ. ಇದಿಷ್ಟು ಸನಾತನ ಪರಂಪರೆಯಲ್ಲಿ ಮದುವೆಗೆ ಇರುವ ಮಹತ್ವ. ಈ ಅಷ್ಟು ವಿಚಾರಗಳನ್ನು ಆಚರಣೆಗೆ ತರಲು ಹೊಸ ಹುರುಪಿನಲ್ಲಿ ಅಣಿಗೊಂಡವರು ಶ್ರೀ ಗುರುನಾಥ ಸ್ವಾಮಿ ಶ್ರೀಮತಿ ರಾಧಾಬಾಯಿಯವರ ಸುಪುತ್ರ ಶ್ರೀಕಂಠ ಸ್ವಾಮಿಗಳು. ಇವರು ಅಂಕಿತಾ ಎಂಬ ಕನ್ಯೆಯೊಂದಿಗೆ ಗೃಹಸ್ಥಾಶ್ರಮದ ಹೊಸಿಲು ಮೆಟ್ಟಿದರು. ಈ ಮಠ ಪರಂಪರೆಯ ಯುವ ಸ್ವಾಮೀಜಿ ಶ್ರೀಕಂಠರು ತಮ್ಮ ಪಾರಿವಾರಿಕ ದೇವರಿಗೆ, ಮಠದ ಗುರುಶ್ರೇಷ್ಠರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡರು. ತರುವಾಯದಲ್ಲಿ ತಮ್ಮ ಅರ್ಧಾಂಗಿಯ ಜೊತೆ ಹಿತವರರ ಮುಂದೆ ಸಾಗಿ ಬಂದರು. ಮುಂದೆ ಮಂತ್ರಘೋಷಗಳ ನಡುವೆ ವಧುವರರು ವರಮಾಲೆ ಬದಲಾಯಿಸಿಕೊಂಡರು. ಆಗ ಅಕ್ಷತೆಯ ವೃಷ್ಟಿ ಆಶೀರ್ವಾದವಾಗಿ ಸುರಿದು ಬಂತು. ಶ್ರೀಕಂಠ ಸ್ವಾಮಿಗಳು ತಮ್ಮ ಜೀವನದ ಧರ್ಮ, ಅರ್ಥ, ಕಾಮದ ಪಾತ್ರಗಳಲ್ಲಿ ಜೊತೆ ಹೆಜ್ಜೆ ಇಡಲು ಒಪ್ಪಿ ಬಂದಿರುವ ಕನ್ಯೆ ಅಂಕಿತೆಯ ಜೊತೆಯಾಗಿ ಹೊಸ ಬಾಳಿನ ಹೊಸಿಲಲ್ಲಿ ನಿಂತಾಗ ಮಠದ ಹಿರಿಯರು, ಭಕ್ತರು, ಅಭಿಮಾನಿಗಳು ಸ್ನೇಹ ಶ್ರದ್ಧೆಯಲ್ಲಿ ಅಕ್ಷತೆಯ ಹಾಕಿ ಜೋಡಿ ಹೆಜ್ಜೆಗಳು ಸುಗಮವಾಗಿ ಸಾಗಿ ಸಾರ್ಥಕ್ಯದ ಸಾಧನೆಯಾಗಲಿ ಎಂದು ಶುಭ ಕೋರಿದರು.
ಗಿಣಿಗೇರಿಯ ಆನೆಗುಂದಿ ಮಹಾಸಂಸ್ಥಾನದ ಸರಸ್ವತಿ ಪೀಠವು ಗೃಹಸ್ಥಾಶ್ರಮ ಪರಂಪರೆಯ ಮಠವಾಗಿದೆ. ವಿಶ್ವ ಪ್ಲಸ್ ಟಿವಿ ಮಾಲೀಕರು ಮತ್ತು ಮಹಾಪೋಷಕರ ನಿಯೋಗ ಈ ವಿಶಿಷ್ಟ ಲಗ್ನದಲ್ಲಿ ಭಾಗವಹಿಸಿ ನವ ದಂಪತಿಗಳಿಗೆ ಶುಭ ಕೋರಿದರು. Vishwa plus TV, Ginigera.